Raghu Niduvalli ಆದ ನಾನು,
ಮಾಸ್ತಿ ಆದ ನಾನು,
kantharaju ಆದ ನಾನು ಉತ್ತರಿಸ್ತೀನಿ.
ಇದಿಷ್ಟು ನಾನು ಬರೆಯೋ ಡೈಲಾಗ್ ಮೇಲೆ ಆಣೆ.
ನಾನು
ಎಮ್ಮೆ ಹುಚ್ಚ ಹೋದ್ರೆ ಇರುವೆ ಕಣ್ಣಿಗೆ ಜೋಕ್ ಫಾಸ್ತರನೆ ಕಾಣ, ಜೋಕ್ ಫಾಸ್ತರನೆ ಕಾಣ.
ಈಗ devil ಸಿನಿಮಾದ ಒಂದು ಡೈಲಾಗ್ ಸರ್. ದಮ್ ಬಿರಿಯಾನಿ ತಿನ್ನಕ್ಕೆ ದಮ್ ಬೇಕು, ಚಿಕನ್ ಟಿಕ್ಕಾ ತಿನ್ನಕ್ಕೆ ಏನು ಬೇಕು? ಈಗ ಡೈಲಾಗ್
ಸರ್ ಸುಸು ಮಾಡ್ಕೊಂಡ್ಬಿಡುದು, ಸುಸು ಮಾಡ್ಕೊಂಡ್ಬಿಡುದು.
ಮಾಡ್ಕೊಂಬರ್ಬೇಡಿ ಸರ್, ಮಾಡ್ಬಿಟ್ಟು ಬನ್ನಿ, ಚೆನ್ನಾಗಿರಲ್ಲ ಮಾಡ್ಕೊಂಬಂದು.
ಯಾಕೋ ಅದು ಬರ್ತಾನೆ ಇಲ್ಲ ಬಿಡಿ.
ಹೋಗ್ಲಿ ಬಿಡಿ, ಆಮೇಲೆ ಹುಚ್ಚೆಗೂ ಬಿಡ್ದಂಗೆ ಚಚ್ಚೋದ್ರು ಅಂದ್ಬಿಡ್ತಾರೆ ಜನ. ರೋಲ್ ಕಟ್. ಸಾಲ ಕೊಟ್ಬಿಟ್ಟಿದೀವಿ ಸರ್, ಕೊಡ್ತಿಲ್ಲ ವಾಪಸ್ ಅವನು. ನೀವು ಹೇಳೋ ಒಂದು ಡೈಲಾಗಿಂದ ಸಾಲ ವಾಪಸ್ ಕೊಡ್ಬೇಕು ಸರ್.
ಓಡೋಗಕ್ಕೆ ನೀನು ಮಲ್ಯಾನೂ ಅಲ್ಲ, ಬಿಟ್ಬಿಡಕ್ಕೆ ನಾನು SBI ಅಲ್ಲ. ಮುಚ್ಕೊಂಡು ತಂದಿದ್ದು, ಮುಚ್ಕೊಂಡು ತಂದಿದ್ದು.
ಸರ್, ಆರ್ ಚಂದ್ರು ಅವರು ರಾಜಕೀಯದ ಬಗ್ಗೆ ಸಿನಿಮಾ ತೆಗೆದ್ರೆ ಏನು ಹೆಸರಿಡ್ಬೋದು ಸರ್ ಟೈಟ್ಲು?
ಮುಖ್ಯಮಂತ್ರಿ ಚಂದ್ರು, ಮುಖ್ಯಮಂತ್ರಿ ಚಂದ್ರು.
ನಾನು ಕೆಲವೊಂದು ಕಥೆಗಳು ಹೇಳ್ತೀನಿ ಸರ್, ನಮ್ಮಲ್ಲಿ ಇದನ್ನು ಯಾರು ಡೈರೆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನೀವು ಯೋಚನೆ ಮಾಡ್ಬಿಟ್ಟು ಹೇಳಿ ಸರ್. ಒಬ್ಬ ಹೀರೋ ಮಹದೇಶ್ವರನ ಬೆಟ್ಟದಿಂದ ಹಂಗೆ ಹಿಂಗೆ ಇಳಿತಾನೆ ಸರ್.
ಪ್ರೇಮ್ಸ್.
ಅಲ್ಲ, ಅವ್ರು ಇನ್ನೂ ಸ್ಟಾರ್ಟ್ ಮಾಡಿದ್ರು ಅಷ್ಟೇ.
ಹೀರೋ ಹೀರೋಯಿನು ಸುಖವಾಗಿರ್ತಾರೆ ಸರ್, ಆನಂದವಾಗಿರ್ತಾರೆ, ಇದ್ದಕ್ಕಿದಂಗೆ ಸತ್ತೋಗ್ಬಿಡ್ತಾರೆ ಸರ್.
ನಾಗಶೇಖರ್ ಸರ್.
ನೆಕ್ಸ್ಟು ಇದನ್ನ ಹೆಂಗೆ ಹೇಳೋದು, ಇದನ್ನ ಕನ್ಫ್ಯೂಸ್ ಆಗ್ತಿದೆ.
ಕನ್ಫ್ಯೂಸ್ ಅಂದರೆ ಉಪ್ಪಿ ಸರ್.
ಕೆಲವು ಡೈಲಾಗ್ಸು ನಾವು ಬರ್ದಿರೋ ಥರ ಹೀರೋ ಹೇಳಿಲ್ಲ, ನಮಗೆ ಸಖತ್ ಬೇಜಾರಾಗಿದೆ. ಆದರೆ ಆ ಹೀರೋ ಹೆಸರು ಹೇಳೋಕ್ಕೆ ನಮಗೆ ಧೈರ್ಯ ಇಲ್ಲ.
ಅದ್ರಲ್ಲಿ ಏನಿಲ್ಲ ಸರ್.
ಇಲ್ಲ ಬೇಡ, ಈ ಪ್ರಶ್ನೆ ಬೇಡ. ಈಗ ನನಗೆ ಜಾಸ್ತಿ ನನಗೆ ಇದು ಗೂಟ ಆಗೋದು, ಈ ಪ್ರಶ್ನೆ ಬೇಡ.
ಒಂದೇ ಸಿನಿಮಾನ 6 ಜನ ಡೈರೆಕ್ಟ್ ಮಾಡ್ತಾರೆ ಸರ್. ಯೋಗರಾಜ್ ಭಟ್ ಸರ್, ಸೂರ್ಯ ಅವರು, ಪ್ರಶಾಂತ್ ನೀಲ್ ಅವರು, ಪ್ರೇಮ್ಸು, ಬಹದ್ದೂರ್ ಚೇತನ್, ಆರನೇ ಅವರು
R Chandru, R Chandru.
Dialogue writers payment 1 lakh ದಾಟಿದೆ, 2 ಲಕ್ಷ ದಾಟಿದೆ, 2.5 ಲಕ್ಷ ದಾಟಿದೆ, 3 ಲಕ್ಷ ದಾಟಿದೆ.
ಕೆಲವೊಂದ್ಸತಿ ದಾಟಿದೆ, ಕೆಲವೊಂದ್ಸತಿ ದಾಟಿಲ್ಲ.
3.5 ಲಕ್ಷ ದಾಟಿದೆ.
ಸದ್ಯಕ್ಕೆ ಈ ಬೋರ್ಡ್ಗಳು ನಿಮ್ಮನ್ನು ಮುಟ್ಟಿದೆ.
ಕಷ್ಟದಲ್ಲಿ ಮನ್ಸು ಗಟ್ಟಿ ಇರಬೇಕು, ಸುಖದಲ್ಲಿ ಏನು ಗಟ್ಟಿ ಇರಬೇಕು? ಶ್ವಾಸ ಇರೋನ್ ವಿಶ್ವಾಸ ಆದರೆ ಏನಿರೋನ್ ಕಾರ್ತಿಕ. ನಮ್ಮ ಡೈರೆಕ್ಟರ್ ಚೇತನ್ ಅವರು ವಿಶೇಷವಾದ ಸಿನಿಮಾ ತೆಗೆದ್ರೆ ಏನು ಹೆಸರಿಡ್ಬೋದು ಸರ್?
ವಿಶೇಷ ಚೇತನ ಸಿನಿಮಾ. ಮತ್ತೆ ಅವರು ಯೂಸ್ ಮಾಡೋ ಪದ ಸ್ವಲ್ಪ ಒತ್ತಕ್ಷರಗಳಲ್ಲಿರೋದು. ನಾವು ಗಾಂಡು ಅಂತೀವಿ, ಅವ್ರು ಗಾಂಡು.
ಅಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ ಗಾಂಡು.
ಹೀರೋ ಹೆಸರು ಬೇಡ, ಆದರೆ ನಾವು ಬರ್ದಾಗ ಡೈಲಾಗು ಏಯ್ ಅವ್ನಿಗೆ ಟಾಂಗ್ ಕೊಡೋ ಥರ ಬರೀ ಇದು ಬೇಡ ಅಂತ ಹೇಳಿರೋ ಹೀರೋನು ಇದ್ದಾರೆ. ನೀವು ಏನು KGF thrill ಮಾಡ್ತೀರಂತೆ ಸರ್ ಮಸ್ತಿ ಸರ್?
ಇಲ್ಲ ಸರ್, ನಟನೆಯಿಂದ ದೂರ ಸ್ವಲ್ಪ.
ಜನನೇ ಬೇಡ ಅಂದಿದ್ದಾರಾ ಅಥವಾ ನೀವು ಬೇಡ ಅನ್ಕೊಂಡ್ರೆ?
ಅದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್.
ಇನ್ನೂ ಕೇಳಿದರೆ ಕಿವಿ ಹೋಯ್ತವೆ.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.